ಚಿಕ್ಕ ಮನೆ ಯಮದೂತಳಾದ್ಲ. ರಿಕ್ಕಿ ರಾಯ್ ಸ್ಟೇಟ್ಮೆಂಟ್ ನೋಡಿದವರಿಗೆ ಅನ್ನಿಸ್ತಾ ಇರೋದೇ ಇದು. ಮುತ್ತಪ್ಪ ರೈ ಮಗನ ಮೇಲೆ ಆದ ಕೊಲೆ ಯತ್ನ ಪೊಲೀಸರ ಎದುರು ನೂರಾರು ಪ್ರಶ್ನೆಗಳನ್ನ ಇಟ್ಟಿದೆ. ರಿಕ್ಕಿ ರೈ ಲೈಫ್ ಸ್ಟೈಲ್ ಅದೇ ರೀತಿಯಾಗಿ ಎಲ್ಲವನ್ನ ನೋಡ್ತಾ ಹೋಗೋದಾದ್ರೆ ಇದು ಬೇರೇನೋ ಕಥೆಯನ್ನ ಹೇಳ್ತಾ ಇದೆ. ಏನೇನೆಲ್ಲ ಅನುಮಾನಗಳು ಇದೆ ಅಂತ ನೋಡ್ತಾ ಹೋಗೋಣ. ಇದೇ ಈ ಹೊತ್ತಿನ ವಿಶೇಷ ಮಲತಾಯಿಯ ಮಸಲತ್ತು. ಅಮ್ಮ ಯಾವತ್ತಿದ್ರೂ ಅಮ್ಮನೇ. ಆ ಅಮ್ಮನ ಜಾಗಕ್ಕೆ ಇನ್ನೊಬ್ಬರು ಯಾರೋ ಬಂದ್ರು ಅವರು ತಮ್ಮ ಆಸ್ತಿಯಲ್ಲಿ ಪಾಲ್ ಕಿತ್ಕೊಳ್ತಾ ಇದ್ದಾರೆ ಅನ್ನಿಸ್ದಾಗ ಮಕ್ಕಳಾದವರು ತಿರುಗಿ ಬೀಳ್ತಾರೆ. ಈಗ ಆಗಿರೋ ಕತೆ ನೋಡ್ತಾ ಇದ್ರೆ, ರಿಕ್ಕಿ ರಾಯ್ ಹೇಳಿಕೆ ನೋಡ್ತಾ ಇದ್ರೆ ಮಲತಾಯಿಯೇ ಮಸಲತ್ತನ್ನ ಮಾಡಿರಬಹುದೇನೋ ಅಂತ ಅನ್ನಿಸ್ತಾ ಇದೆ. ಎಲ್ಲ ಓಕೆ, ಶಾರ್ಪ್ ಶೂಟರ್ಸ್ ಕೈಗೆ 12 ಬೋರ್ ಗನ್ ಬಂದಿದಾದ್ರೂ ಹೇಗೆ?
ಮುತ್ತಪ್ಪ ರೈ ಪುತ್ರ ರಿಕ್ಕಿ ರೈ ಸಾವು ಗೆದ್ದಿದ್ದಾನೆ. Ricky is lucky. Bidadi ಬಳಿ ಇದ್ದ ತನ್ನದೇ ಫಾರ್ಮ್ ಹೌಸ್ ಬಳಿ ಶಾರ್ಪ್ ಶೂಟರ್ಗಳಿಂದ ಅಟ್ಯಾಕ್ ಆಗಿ ಜೀವ ಉಳಿಸ್ಕೊಂಡಿದ್ದಾನೆ. ಸಾವಿರಾರು ಕೋಟಿಯ ಒಡೆಯ ಬದುಕಿದ್ದೇ ರೋಚಕ. ಯಾಕಂದ್ರೆ ಒಂದು ಗುಂಡು ಆತನ ಮೂಗಿಗೆ ಹೊಡೆದಿತ್ತು, ಇನ್ನೊಂದು ಭುಜಕ್ಕೆ. ಮೂಗಿಗೆ ಬುಲೆಟ್ ಬಿದ್ದು ಬದುಕಿರೋದು ಒಂದು ಲೆಕ್ಕದಲ್ಲಿ ಪವಾಡವೇ ಎನ್ನಬಹುದು. ಸಾವು ಗೆದ್ದ ರಿಕ್ಕಿ ರೈ ಹೇಳಿದ್ದು ಚಿಕ್ಕಮ್ಮನ ಹೆಸರು. ಆಸ್ಪತ್ರೆಯಲ್ಲಿ ಸಾವು ಗೆದ್ದು ಬಂದಿರೋ ರಿಕ್ಕಿ ರೈ ಪೊಲೀಸರ ಎದುರು ಹೇಳಿರೋದು ಒಂದೇ ಹೆಸರು, ಅನುರಾಧ ರೈ. ಈ ಅನುರಾಧ ರೈ ಇನ್ಯಾರೂ ಅಲ್ಲ, ಈತನ ಚಿಕ್ಕಮ್ಮ, ಮಲತಾಯಿ, ಈತನ ತಂದೆ ಮುತ್ತಪ್ಪ ರೈನ ಎರಡನೇ ಹೆಂಡತಿ. ಆ ಕಥೆಯನ್ನ ಆಮೇಲೆ ಹೇಳ್ತೀವಿ. ಈತನ ಕೊಲೆಗೆ ಶಾರ್ಪ್ ಶೂಟರ್ಗಳು ಬಳಸಿರೋ ಗನ್ ಇದೆಯಲ್ಲ, ಅದು ಇಂಟ್ರೆಸ್ಟಿಂಗ್. ಶಾರ್ಪ್ ಶೂಟರ್ಸ್ ಬಳಸಿದ್ದು 12 ಬೋರ್ ಗನ್. ಈ ಗನ್ನ ರೇಂಜ್ ಇರೋದೇ 60ರಿಂದ 70 ಮೀಟರ್. ಈ 12 ಬೋರ್ಗನ್ ಇದೆಯಲ್ಲ, ಇದನ್ನ ಬಳಸುವುದು ಭದ್ರತಾ ಸಿಬ್ಬಂದಿ, ಅಂದ್ರೆ BSF ಮೊದಲಾದ ಆರ್ಮಿಯವರು ಬಳಸೋ ಗನ್ ಇದು. ಹಾಗಂತ ಇದು ಯುದ್ಧ ಭೂಮಿಯ ಗನ್ ಅಲ್ಲ. ಯುದ್ಧ ಭೂಮಿಯಲ್ಲಿ ಇದಕ್ಕೆ ದೊಡ್ಡ ಮಟ್ಟದ ಜನಪ್ರಿಯತೆ ಇಲ್ಲ. ಈ ಗನ್ನಿನ ಬುಲೆಟ್ ಡಯಾಮೀಟರ್ ಇದೆಯಲ್ಲ, ಅದು 12 ಗೇಜಿನದ್ದು. ಅದಕ್ಕಾಗಿ ಇದನ್ನ 12 ಬೋರ್ಗನ್ ಅಂತಾರೆ.
12 ಬೋರ್ಗನ್ಗೆ 60ರಿಂದ 70 ಮೀಟರ್ ಈಸಿ ಟಾರ್ಗೆಟ್. ಇದಕ್ಕೆ ಲೋಡ್ ಮಾಡುವ ಬುಲೆಟ್ ಸಾಮಾನ್ಯವಾಗಿ 0.729 ಇಂಚು ಇರುತ್ತೆ. 12 ಬೋರ್ಗನ್ನಿಂದ ಒಬ್ಬ ವ್ಯಕ್ತಿ ಅಥವಾ ಆಬ್ಜೆಕ್ಟ್ ಅನ್ 60ರಿಂದ 70 ಮೀಟರ್ ದೂರದಿಂದ, ಅಂದ್ರೆ ಸುಮಾರು 200 ಅಡಿಗಳಷ್ಟು ದೂರದಿಂದ ಪರ್ಫೆಕ್ಟ್ ಆಗಿ ಶೂಟ್ ಮಾಡಬಹುದು. ಶಾರ್ಪ್ ಶೂಟರ್ಸ್ ಬಳಸಿರೋದು ಅದೇ 12 ಬೋರ್ಗನ್. ನಕ್ಸಲರ ಕೈಲಿರೋ ಪ್ರಬಲ ಶಸ್ತ್ರಾಸ್ತ್ರ 12 ಬೋರ್ಗನ್ ಕಾಣಿಸೋದೇ ನಕ್ಸಲರ ಕೈಲಿ. ಈ ಗನ್ನುಗಳನ್ನ ಇತ್ತೀಚೆಗೆ ಉಗ್ರರು, ಮಣಿಪುರದಲ್ಲಿ ಹಿಂಸಾಕೃತ್ಯ ಎಸಗಿದ ಕಿರಾತಕರು, ನಕ್ಸಲರು ಹೆಚ್ಚಾಗಿ ಬಳಸ್ತಾ ಇದ್ದಾರೆ. ಆ ಗನ್ನುಗಳನ್ನ ಬಳಸಿದ್ದಾರೆ ಶಾರ್ಪ್ ಶೂಟರ್ಸ್. ಹಾಗಾದ್ರೆ ಇವರ ನೆಟ್ವರ್ಕ್ ಯಾವುದು? ಸಿಮ್ ಕಾರ್ಡ್ ಇಲ್ಲದ ಬೇಸಿಕ್ ಮೊಬೈಲ್ ಸೆಟ್ ತಂದಿದ್ಯಾಕೆ? ಭದ್ರಕೋಟೆ ಭೇದಿಸಿದ್ದು ಹೇಗೆ ಶಾರ್ಪ್ ಶೂಟರ್ಸ್? 12 ಬೋರ್ಗನ್ 50ರಿಂದ 60 ಮೀಟರ್ ಟಾರ್ಗೆಟ್. ರಿಕ್ಕಿ ರೈ ಬದುಕಿದ್ದೇ ರೋಚಕ. ಈ ರಿಕ್ಕಿ ರೈ ಇದಾನಲ್ಲ, ಈತನ ಸೆಕ್ಯೂರಿಟಿಯೇ ಫುಲ್ ಟೈಟ್. ನಮ್ ನಿಮ್ ತರ ಒಬ್ನೇ ಓಡಾಡಲ್ಲ, ಸುತ್ತಲೂ ಭದ್ರಕೋಟೆನೇ ಇರುತ್ತೆ. ಜೀವ ಭಯ, ಯಾರು ಎಲ್ಲಿಂದ ಬಂದು ಎಲ್ಲಿ ಅಟ್ಯಾಕ್ ಮಾಡ್ತಾರೋ ಅನ್ನೋ ಭಯ ಇರುತ್ತೆ. ಮೂವರು ಗನ್ಮ್ಯಾನ್ ಭದ್ರಕೋಟೆ. ಡಬಲ್ ಬ್ಯಾರೆಲ್, ಸಿಂಗಲ್ ಬ್ಯಾರೆಲ್ ಪಿಸ್ತೂಲ್ ಹಿಡಿದು ರಿಕ್ಕಿ ರೈನ ಕಾಯೋಕೆ ಸದಾ ಇಬ್ಬರು ಬಾಡಿ ಗಾರ್ಡ್ ಇರ್ತಾ ಇದ್ರು. ಕಣ್ಣಲ್ಲಿ ಕಣ್ಣಿಟ್ಟು ಕಾಯೋಕೆ ಅಂತಾನೆ ಇವರೆಲ್ಲರ ಜೊತೆಗೊಬ್ಬ ಬಾಡಿ ಗಾರ್ಡ್ ಪಿಸ್ತೂಲ್ ಹಿಡ್ಕೊಂಡು ಕಾಯ್ತಾ ಇರ್ತಿದ್ದ. ಶಾರ್ಟ್ ಗನ್ಗಳಾದ ಡಬಲ್ ಬ್ಯಾರೆಲ್ ಹಾಗೂ ಸಿಂಗಲ್ ಬ್ಯಾರೆಲ್ ಗನ್ಗಳಲ್ಲಿ ಪವರ್ ಹಾಗೂ ಇಂಪ್ಯಾಕ್ಟ್ ಜಾಸ್ತಿ ಇರುತ್ತೆ. ಅಕ್ಯುರೇಟ್ ಆಗಿ ದೂರದವರೆಗೆ ಟಾರ್ಗೆಟ್ ಇಡಬಹುದು. ಹೀಗಾಗಿನೇ ಈ ಗನ್ಗಳಲ್ಲಿ ಪಳಗಿದ್ದ ಶಾರ್ಪ್ ಶೂಟರ್ಸ್ನ ರಿಕ್ಕಿ ರೈ ಜೊತೆಯಲ್ಲೇ ಇಟ್ಕೊಂಡಿದ್ದ.
ರಿವರ್ಸ್ ಫೈರಿಂಗ್ ಆಗೇ ಇಲ್ಲ. ಫೈರಿಂಗ್ ನಡೆದಾಗ ಒಬ್ಬ ಗನ್ ಮ್ಯಾನ್ ಜೊತೆಯಲ್ಲೇ ಇದ್ದ. ಆದ್ರೆ ರಿಕ್ಕಿ ಮೇಲೆ ಫೈರಿಂಗ್ ನಡೆದಾಗ ಗನ್ ಮ್ಯಾನ್ ಅದ್ಯಾಕೆ ರಿವರ್ಸ್ ಫೈರಿಂಗ್ ಮಾಡಿಲ್ಲ ಅನ್ನೋ ಪ್ರಶ್ನೆ ಮೂಡುತ್ತೆ. ಇನ್ನು ರಿಕ್ಕಿಗೆ ಗುಂಡೇಟು ಬಿದ್ದಾಗ ಡ್ರೈವರ್ ಹಾಗೂ ಮತ್ತೊಬ್ಬ ಗನ್ ಮ್ಯಾನ್ ಆರೈಕೆ ಮಾಡಿದ್ರಂತೆ. ಉಳಿದ ಇಬ್ಬರು ಗನ್ ಮ್ಯಾನ್ಗಳು ಯಾಕೆ ಇರಲಿಲ್ಲ ಅನ್ನೋ ಪ್ರಶ್ನೆ ಸಹಜವಾಗಿ ಮೂಡಿದೆ. ರಿಕ್ಕಿ ರೈ ಕೊಲೆಗೆ ಮಲತಾಯಿ ಮಸಲತ್ತು. ಒನ್ಸ್ ಅಗೇನ್ ರಿಕ್ಕಿ ರೈ ಹೇಳಿರೋದು ತನ್ನ ಚಿಕ್ಕಮ್ಮನ ಹೆಸರನ್ನ, ಅನುರಾಧಾ ರೈ ಅವರ ಬಗ್ಗೆ. ಆಕೆಗೆ ಹೇಗೆ ಈ ರೀತಿಯ ಗ್ಯಾಂಗ್ಸ್ಟರ್ಸ್, ಶಾರ್ಪ್ ಶೂಟರ್ಸ್ ಪರಿಚಯ ಆಯಿತು ಗೊತ್ತಿಲ್ಲ. ಆದ್ರೆ ರಿಕ್ಕಿ ರೈ ಹೇಳ್ತಿರೋದು ಅದೇ ಚಿಕ್ಕಮ್ಮನ ಹೆಸರನ್ನ, ತನ್ನ ಮಲತಾಯಿಯ ಹೆಸರನ್ನ.
ಯಾರು ಈ ಅನುರಾಧ ರೈ? ಅದನ್ನ ನೋಡ್ತಾ ಹೋದಾಗ ಈಕೆ ಕನ್ನಡ ಚಿತ್ರರಂಗದ ಖ್ಯಾತ ನಟನೊಬ್ಬನ ಅಕ್ಕ ಅನ್ನೋ ವಿಷಯ ಬಹಿರಂಗವಾಗಿದೆ. ಯಾರು ಆ ಹೀರೋ ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ. ಸೂರ್ಯ ಹುಟ್ಟೋಕು ಮುಂಚೆ ಹಾಸಿಗೆ ಸೇರೋ ರಿಕ್ಕಿ ರೈ ಎದ್ದೇಳ್ತಾ ಇದ್ದದ್ದು ಸೂರ್ಯ ಮುಳುಗಿದ ಮೇಲೇನೆ. ಹೆಂಡತಿ ರಷ್ಯನ್ನು, ಈತ ನೋಡಿದ್ರೆ ವರ್ಷಕ್ಕೆ 200 ದಿನ ಫಾರಿನ್ನು. ಇಷ್ಟೆಲ್ಲದರ ನಡುವೆ ಮುತ್ತಪ್ಪ ರೈನ ಅರ್ಧಕ್ಕರ್ಧ ಆಸ್ತಿ ನಂದೇ ಅಂತ ಹೇಳ್ಕೊಳ್ತಾ ಇದ್ದ ಅನುರಾಧ ರೈ ಮಲಮಗನಿಗೆ ಸ್ಕೆಚ್ ಹಾಕಿದ್ಲ.
ಈ ರಿಕ್ಕಿ ರೈ ಇದ್ದಾನಲ್ಲ, ಈತ ಮುತ್ತಪ್ಪ ರೈನ ಮೊದಲ ಹೆಂಡತಿಯ ಚಿಕ್ಕ ಮಗ. ಅಪ್ಪ ಮಾಡಿಟ್ಟ ಕೋಟ್ಯಾಂತರ ರೂಪಾಯಿ ಆಸ್ತಿ ಇದೆ, ಲೈಫ್ ಸ್ಟೈಲ್ ಜಿಂಗಾಲಾಲ, ಮನೆ ಸೇರ್ತಿದ್ದ. ನಿಮಗೆ ಆಶ್ಚರ್ಯ ಆಗಬಹುದು, ತಿಂಗಳಿಗೆ 1 ಕೋಟಿ ಖರ್ಚು ಮಾಡಿದರೂ ಜೀವನ ಪೂರ್ತಿ ಕರಗದಷ್ಟು ಆದಾಯ ಇದ್ದ ರಿಕ್ಕಿ ರೈಗೆ ಬೆಳಕು ಹರಿಯುತ್ತಿದ್ದುದೇ ಸಂಜೆಯಾದ ಮೇಲೆ. ರಾತ್ರಿ ಹೊತ್ತಲ್ಲಿ ಮನೆ ಬಿಡ್ತಾ ಇದ್ದ ರಿಕ್ಕಿ ಪಾರ್ಟಿ ಹುಳ, ಪಬ್ಬು ಪಾರ್ಟಿ ಅಂತ ಓಡಾಡ್ಕೊಂಡಿದ್ದೋನು. ಈತನ ಬಿಸ್ನೆಸ್ ಮೀಟಿಂಗ್ ಎಲ್ಲ ನಡೀತಾ ಇದ್ದದ್ದು ಮಧ್ಯರಾತ್ರಿನೇ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಈ ರಿಕ್ಕಿ ರೈ ಬೆಂಗಳೂರಿನ ಟ್ರಾಫಿಕ್ಕಿನ ಕಿರಿಕಿರಿಯನ್ನೇ ನೋಡಿಲ್ಲ. ಅಂತಹ ರಿಕ್ಕಿ ರೈಗೆ ಚಿಕ್ಕಮ್ಮನ್ನ ಕಂಡ್ರೆ ಆಗ್ತಾ ಇರಲಿಲ್ಲ. ಯಾರು ಈ ಅನುರಾಧ ರೈ? ಫಸ್ಟ್ ರ್ಯಾಂಕ್ ರಾಜು ಹೀರೋನ ಅಕ್ಕ. ಇಷ್ಟಕ್ಕೂ ಈ ಅನುರಾಧ ಯಾರು? ಮುತ್ತಪ್ಪ ರೈನ ಮೊದಲ ಹೆಂಡತಿ ಸತ್ತ 1 ವರ್ಷದ ಮೇಲೆ ಮನೆ ತುಂಬಿದ ಈಕೆ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದವಳು. ನಿಮಗೆ ಫಸ್ಟ್ ರ್ಯಾಂಕ್ ರಾಜು ಹೀರೋ ಗುರುನಂದನ್ ಗೊತ್ತಿರಬೇಕಲ್ವಾ? ಆ ಗುರುನಂದನ್ ಈ ಅನುರಾಧ ರೈಗೆ ತಮ್ಮ ಆಗಬೇಕು. ರೈ ಮೊದಲ ಪತ್ನಿ ಸತ್ತ ಮೇಲೆ ಚಿಕ್ಕಮ್ಮನಾಗಿ ಬಂದ ಅನುರಾಧ ರೈ ಮತ್ತು ರೈ ಮೊದಲ ಹೆಂಡತಿಯ ಮಕ್ಕಳ ಮಧ್ಯೆ ದ್ವೇಷ ಹೊಗೆಯಾಡ್ತಾನೆ ಇತ್ತು. ಯಾಕಂದ್ರೆ ಅನುರಾಧ ರೈ ತಾನು ಮುತ್ತಪ್ಪ ರೈ ಧರ್ಮಪತ್ನಿ, ತನಗೆ ಕಾನೂನು ಪ್ರಕಾರ ಆಸ್ತಿಯಲ್ಲಿ 50% ಪಾಲು ಪಡೆಯೋ ಹಕ್ಕಿದೆ ಅಂತ ಕೋರ್ಟಿನಲ್ಲಿ ಬೆಂಗಳೂರಿನಲ್ಲಿ ಇಲ್ಲ, ಬಾಂಬೆಯಲ್ಲಿದ್ದಾರಾ? ಅಷ್ಟೇ ಅಲ್ಲ, ಬೆಂಗಳೂರಿನ ಒಂದು ಪ್ರಾಪರ್ಟಿಯನ್ನ ನಿತೀಶ್ ಗ್ರೂಪ್ಸ್ ಜೊತೆಗೆ ಜಾಯಿಂಟ್ ವೆಂಚರ್ನಲ್ಲಿ ಡೆವಲಪ್ ಮಾಡೋಕೆ ಮುಂದಾಗಿದ್ರು. ಆಗ ರಿಕ್ಕಿ ರೈ ಮತ್ತು ರಾಕಿ ರೈ ಇಬ್ರು ಚಿಕ್ಕಮ್ಮನ ವಿರುದ್ಧ ಕೋರ್ಟ್ಗೆ ಹೋಗಿದ್ರು. ತೀರಾ ಇತ್ತೀಚೆಗೆ ಆ ಕೇಸು ನಿರ್ಣಾಯಕ ಘಟ್ಟಕ್ಕೆ ಬಂದಿದೆ ಅನ್ನೋ ಸುದ್ದಿ ಇದೆ. ತಿಕ್ಕಾಟಕ್ಕೆ ಒಂದು ಎಂಡ್ ಕೊಡೋ ಉದ್ದೇಶದಿಂದ ಈ ಅಟ್ಯಾಕ್ ನಡೀತಾ ಪೊಲೀಸರು ಆ ದಿಕ್ಕಿನಲ್ಲೂ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ಅನುರಾಧ ರೈ ಎಲ್ಲಿದ್ದಾರೆ? ಇವರಿಗೆ ಬೆಂಗಳೂರಿನ ಸಹಕಾರ ನಗರದಲ್ಲೊಂದು ಬಂಗಲೆ ಇತ್ತು, ಈಗ ಅಲ್ಲಿ ಇಲ್ಲ. ಹಾಗಾದ್ರೆ ಬಾಂಬೆಯಲ್ಲಿದ್ದಾರಾ? ಗೊತ್ತಿಲ್ಲ. ಫಾರಿನ್ನಲ್ಲ? ಅದೂ ಗೊತ್ತಿಲ್ಲ. ಅನುರಾಧ ರೈ ಅವರು ಸಿಕ್ಕರೆ ಕೇಸಿಗೊಂದು ಟ್ವಿಸ್ಟ್ ಸಿಗೋ ಚಾನ್ಸ್ ಇದೆ.
ರಿಕ್ಕಿ ರೈಗೆ ರೌಡಿಸಂ ಹಿಸ್ಟರಿಯೂ ಇದೆ. ಈ ಕೇಸಿನಲ್ಲಿ ಉತ್ತರ ಸಿಗದ ಹಲವಾರು ಪ್ರಶ್ನೆಗಳಿವೆ. ಯಾಕಂದ್ರೆ ರಿಕ್ಕಿ ರೈ ಅಪ್ಪನಂತೆ ಡಾನ್ ಅಲ್ಲ, ಆದ್ರೆ ದುಡ್ಡಿನ ದೌಲತ್ತಂತೂ ಇತ್ತು. ಹೋಟೆಲ್ನಲ್ಲಿ ಗಲಾಟೆ ಮಾಡೋದು, ಹೋಟೆಲ್ನಲ್ಲಿದ್ದವರಿಗೆ ಹೊಡೆಯೋದು, ಕೊಲೆ ಮಾಡಿಸ್ತೀನಿ ಅಂತ ಬೆದರಿಸೋದು ಮಾಡ್ತಾ ಇದ್ದ ರಿಕ್ಕಿ ರೈ ಗಲಾಟೆ ಮಾಡಿದ್ದ ಒಬ್ಬರ ಕಾರನ್ನೇ ಸುಟ್ಟು ಹೆಂಡತಿ ರಷ್ಯನ್ನು, ವರ್ಷಕ್ಕೆ 200 ದಿನ ಫಾರಿನ್ನು. ನಿಮಗೆ ಗೊತ್ತಿರಲಿ, ಈ ರಿಕ್ಕಿ ರೈ ಕೂಡ ವರ್ಷಕ್ಕೆ 200 ದಿನ ಫಾರಿನ್ನಲ್ಲೇ ಇರ್ತಾ ಇದ್ದ. ಹೆಂಡತಿ ರಷ್ಯನ್ನು, ಕೆನಡಾ, ದುಬೈ ಅಂತೆಲ್ಲ ಓಡಾಡ್ತಾ ಇದ್ದ ರಿಕ್ಕಿ ರೈಗೆ ತಿಂಗಳು ತಿಂಗಳು ಕೋಟಿ ಕೋಟಿ ದುಡ್ಡು ಬರ್ತಾ ಇತ್ತು. ಎಲ್ಲವೂ ಮುತ್ತಪ್ಪ ರೈನ ಕೃಪೆ. ದುಡಿಯಲೇಬೇಕು ಅನ್ನೋ ಅನಿವಾರ್ಯತೆ ಇರಲಿಲ್ಲ. ಇಂತಹ ರಿಕ್ಕಿ ರೈ ಕ್ಷಣ ಕ್ಷಣವೂ ಜೀವ ಭಯದಲ್ಲೇ ನಡುಗ್ತಾ ಇದ್ದ. ಆ ಭಯದಲ್ಲೇ ಸುತ್ತ ಒಂದು ಸೆಕ್ಯೂರಿಟಿ ಕೋಟೆಯನ್ನೇ ಕಟ್ಕೊಂಡಿದ್ದ.
ಆ ಭದ್ರಕೋಟೆಯನ್ನ ಶಾರ್ಪ್ ಶೂಟರ್ಸ್ ಛಿದ್ರ ಛಿದ್ರ ಮಾಡ್ತಾರೆ ಅಂದ್ರೆ ಸಮಥಿಂಗ್ is wrong ಅನ್ಸಲ್ವಾ? ಇದು ಫೈರಿಂಗ್ ಆಗಿದ್ದ ಡ್ರಾಮಾನ? ಡ್ರಾಮಾ ಆದ್ರೆ ಯಾಕೆ? ಡ್ರಾಮಾ ಅನ್ನೋದಕ್ಕೆ ಕಾರಣ ಇದಾವೆ, ಡ್ರಾಮಾ ಅಲ್ಲ ಅನ್ನೋದಕ್ಕೂ ಕೂಡ ಕಾರಣ ಇದಾವೆ. ಡ್ರಾಮಾ ಅಲ್ಲ ಅನ್ನೋಕೆ ಮೂಗಿನ ಬಳಿ ಬಿದ್ದಿರುವಂತಹ ಬುಲೆಟ್, ಹರಿದು ಹೋದ ಅರ್ಧ ಬಾಟಲ್ ರಕ್ತ ಸಾಕು. ಆದ್ರೆ ಡ್ರಾಮಾ ಅನ್ನೋದಕ್ಕೆ ಇನ್ನೊಂದಿಷ್ಟು ಕಾರಣಗಳು ಕೂಡ ಇವೆ.
ರಿಕ್ಕಿ ರೈ ಕೇಸ್ ನೋಡ್ತಾ ಇದ್ರೆ ಅಟೆಂಪ್ಟ್ ನಡೆದ ಜಾಗದಲ್ಲಿ ಬೇಸಿಕ್ ಮೊಬೈಲ್ ಸಿಕ್ಕಿದೆ, ಕಾರ್ಟ್ರಿಡ್ಜ್ ಸಿಕ್ಕಿದೆಯಂತೆ, ಬುಲೆಟ್ಸ್ ಸಿಕ್ಕಿವೆ. ಬುಲೆಟ್ಸ್ ವಿಷಯ ಸೈಡ್ಗಿಟ್ಟು ನೋಡಿದ್ರೆ ಸುಪಾರಿ ಕಿಲ್ಲರ್ಸ್ ಇಷ್ಟು ಈಸಿಯಾಗಿ ಕ್ಲೂಗಳನ್ನೆಲ್ಲ ಬಿಟ್ಟು ಹೋಗ್ತಾರಾ? ಒಂದಿಷ್ಟು ಅನುಮಾನ ಮೂಡುತ್ತೆ ಅಲ್ವಾ? ಮೂವರು ಗನ್ಮ್ಯಾನ್ ಇದ್ದ ಜಾಗದಲ್ಲಿ ಒಬ್ಬನೇ ಇದ್ದ, ರಿವರ್ಸ್ ಫೈರಿಂಗ್ ಕೂಡ ಆಗಿಲ್ಲ. ಹಾಗಾದ್ರೆ ಇದು ಅನುರಾಧ ರೈ ಮೇಲೆ ಅನುಮಾನ ಮೂಡಿಸೋಕೆ ತನಗೆ ತಾನೇ ಮಾಡಿಕೊಂಡ ಶೂಟ್ ಔಟ್ ಇರಬಹುದಾ?
ಹಾಗನ್ನೋಣ ಅಂದ್ರೆ ಅದು ಚಾನ್ಸ್ ಇಲ್ಲ. ಯಾಕಂದ್ರೆ ಡ್ರಾಮಾ ಮಾಡಿದವರು ಅರ್ಧ ಲೀಟರ್ ರಕ್ತ ಹೋಗುವಂತೆ, ಮೂಗಿಗೆ ಫೈರ್ ಆಗುವಂತೆ ಮಾಡ್ಕೊ ಅನುರಾಧ ರೈ ಇಂತಹ ಪ್ರಯತ್ನ ಯಾಕೆ ಮಾಡ್ತಾರೆ? ಹಾಗೇನಾದ್ರೂ ಆದ್ರೆ ಆ ಕೇಸು ಉಲ್ಟಾ ಆಗೋ ಚಾನ್ಸ್. ಹಾಗಾದ್ರೆ ರಿಕ್ಕಿ ರೈ ಹೇಳ್ತಿರೋ ರಾಕೇಶ್ ಮಲ್ಲಿ ಮಾಡಿಸಿದ್ದಾನ? ಹೇಳೋಕಾಗಲ್ಲ. ರಾಕೇಶ್ ಮಲ್ಲಿ ಕೂಡ ಮುತ್ತಪ್ಪ ರೈ ಜೊತೆಯಲ್ಲಿದ್ದವನು. ಏತ ಅನುರಾಧ ರೈ ಜೊತೆ ಈಗ ಚೆನ್ನಾಗಿದ್ದಾನೆ ಅನ್ನೋ ಮಾತುಗಳಿವೆ. ಫೈರ್ ಮಾಡಿಸಿದ್ದು ಯಾರು ಅನ್ನೋದು ಗೊತ್ತಾಗದೆ, ಅರ್ಥವಾಗದೆ ಪೊಲೀಸರು ತಲೆ ಕೆಡಿಸಿಕೊಂಡಿದ್ದಾರೆ.
ಕರ್ನಾಟಕ ಪೊಲೀಸ್ ಸ್ಟ್ಯಾಂಡರ್ಡ್ ನೋಡಿದ್ರೆ ಈ ಕಥೆಗೊಂದು ಪರ್ಫೆಕ್ಟ್ ಕ್ಲೈಮ್ಯಾಕ್ಸ್ ಸಿಗತ್ತೆ ಅಂತ ಅನ್ಸುತ್ತೆ. ಏನಂತೀರಾ? ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.